ಚಂದ ಮಾಮ ಎಷ್ಟು ಚಂದ, ನಿನ್ನ ಬೆಳಕು ನನ್ನ ಬದುಕಲಿ.
ಹಲೋ, ನಮಸ್ತೆ ಎಲ್ರಿಗೂ. Welcome back to Bhagya's Daily Vlogs. ನಾನು ನಿಮ್ಮ ಪ್ರೀತಿಯ ಭಾಗ್ಯ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಓಕೆ, ಇವತ್ತಿನ ವಿಡಿಯೋ ಮಾಡೋ ಉದ್ದೇಶ ಬಂದ್ಬಿಟ್ಟು ನನಗೆ ಕೆಲವೊಂದಿಷ್ಟು ಜನ ಕ್ವೆಶನ್ಸ್ ಕೇಳಿದ್ರು ಕಾಮೆಂಟಲ್ಲಿ. ಸೊ ಅದರಲ್ಲಿ ಒಂದು ಕೆಲವೊಂದಿಷ್ಟು ಕ್ವೆಶನ್ಸ್ ನಾನು ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಹೆಚ್ಚಾಗಿ ಬಂದಿರೋ ಕ್ವೆಶನ್ಸ್ ಬಂದ್ಬಿಟ್ಟು ಬಂದ್ಬಿಟ್ಟು ವಾಚ್ ಅವರ್ ಮತ್ತು ಸಬ್ಸ್ಕ್ರೈಬರ್ಸ್ ರಿಲೇಟೆಡ್ ನನಗೆ ಕ್ವೆಶನ್ಸ್ ಬಂದಿತ್ತು. ವಾಚ್ ಅವರ್ ಯಾವ ರೀತಿ ಕಂಪ್ಲೀಟ್ ಮಾಡೋದು, ಹಾಗೆ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗ್ತಾ ಇಲ್ಲ, ಈ ಥರ ಕ್ವೆಶನ್ಸ್ ಬಂದಿತ್ತು. ಸೊ ನೋಟ್ ಮಾಡಿ ಇಟ್ಕೊಂಡಿದ್ದೀನಿ, ನಾನು ನಿಮಗೆ ಹೇಳ್ತೀನಿ ಯಾವ ಥರ ಕ್ವೆಶನ್ಸ್ ಬಂದಿತ್ತು ಅಂತ ಹೇಳ್ಬಿಟ್ಟು. ಅಕ್ಕ, ವಾಚ್ ಅವರ್ ಯಾವ ಥರ ಕಂಪ್ಲೀಟ್ ಮಾಡೋದು ಹೇಳಿ ಪ್ಲೀಸ್ ಅಂತ ಒಬ್ಬರು ಕಾಮೆಂಟ್ ಮಾಡಿದ್ರು. ಹಾಗೆ ಹಾಯ್ ಸಿಸ್ಟರ್, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯಿತು, ಆದರೆ ಯಾಕೋ ಗೊತ್ತಿಲ್ಲ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾ ಇಲ್ಲ, ಪ್ಲೀಸ್ ಪ್ಲೀಸ್ ಯಾವುದಾದ್ರೂ ಟಿಪ್ಸ್ ಇದ್ರೆ ಹೇಳಿ ಅಂತ ಕ್ವೆಶನ್ ಕೇಳಿದಾರೆ. ಹಾಗೆ ಇನ್ನೊಬ್ರು ಬಂದ್ಬಿಟ್ಟು ಹಾಯ್ ಸಿಸ್ಟರ್, ನನ್ನ ಚಾನಲ್ನಲ್ಲಿ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ, ಆದರೆ ವಾಚ್ ಅವರ್ ಕಂಪ್ಲೀಟ್ ಆಗ್ತಾ ಇಲ್ಲ, ಪ್ಲೀಸ್ ಏನಾದರೂ ಟಿಪ್ಸ್ ಇದ್ದರೆ ಹೇಳಿ ಅಂತ ಕೇಳಿದ್ದಾರೆ. ಹಾಗೆ ಇನ್ನೂ ಒಬ್ರು ಯೂಟ್ಯೂಬ್ ಬಗ್ಗೆ ಟಿಪ್ಸ್ನ ಕೊಡಿ ಸಿಸ್ಟರ್ ಅಂತ ಕೇಳಿದ್ದಾರೆ. ಸೊ ಟಿಪ್ಸ್ ಕೊಡುವಷ್ಟು ನಾನು ಯೂಟ್ಯೂಬ್ ಬಗ್ಗೆ ಏನು ತಿಳ್ಕೊಂಡಿಲ್ಲ, ನಿಮಗೆ ಟಿಪ್ಸ್ ಕೊಡುವಷ್ಟು. ಆದರೆ ನನ್ನ ಅನುಭವದಿಂದ ನಾನು ಕೆಲವೊಂದಿಷ್ಟು ನಿಮಗೆ ಸಲಹೆನ ಹೇಳ್ಬೋದು. ನನ್ನ ಅನುಭವದಲ್ಲಿ ನಾನು ಏನೆಲ್ಲ ಅನುಭವಿಸಿದ್ದೀನಿ, ನಾನು ಅಂದರೆ ನನ್ನ ಚಾನಲ್ನಲ್ಲಿ ನಾನು ಫಾಲೋ ಮಾಡ್ಕೊಂಡು ಬಂದಿರುವಂಥ ಕೆಲವೊಂದಿಷ್ಟು ಟಿಪ್ಸ್ನ ನಿಮ್ಗೆ ಹೇಳಬಲ್ಲೆ ಅಷ್ಟೇ. ನಾನು ಹೇಳ್ತೀನಿ, ನಿಮಗೂ ಕೂಡ ಯೂಸ್ ಆಗ್ಬೋದು. ನನಗೆ ಅದು ಸಕ್ಸಸ್ ಆಗಿದೆ, ನಾನು ಅದನ್ನು ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀನಿ, ಇವಾಗಲೂ ಕೂಡ ನಾನು ಅದನ್ನು ಫಾಲ್ ಪಾಲಿಸ್ಕೊಂಡು ಬರ್ತಾ ಇದ್ದೀನಿ. ಸೊ ಅದ್ರ ಬಗ್ಗೆ ನಾನು ನಿಮಗೆ ಕೆಲವೊಂದಿಷ್ಟು ಟಿಪ್ಸ್ನ ಹೇಳ್ತೀನಿ. ಹಾಗೆ ಇನ್ನೂ ಒಂದು ಏನಪ್ಪ ಅಂತ ಅಂದರೆ, ನಾನು ನಿಮ್ಗೆ ಹೇಳ್ತಾ ಇದ್ದೆ ನೋಡಿ, ಕನೆಕ್ಟ್ ಟು ಕನೆಕ್ಟ್ ಆಗೋ ಹಾಗಿಲ್ಲ, ಗಿಫ್ಟ್ ಡನ್ನು, ಹಾಗೆ ನಿಮ್ಮ ಚಾನಲ್ಗೆ ನಾನು ಕನೆಕ್ಟ್ ಆಗಿದ್ದೀನಿ, ಪ್ಲೀಸ್ ನೀವು ನನ್ನ ಚಾನಲ್ಗೆ ಕನೆಕ್ಟ್ ಆಗಿ, ಈ ಥರ ಎಲ್ಲ ಕಾಮೆಂಟ್ ಹಾಕ್ತಾ ಇದ್ರಿ ನೋಡಿ ಕೆಲವೊಂದಿಷ್ಟು ಜನ. ಸೊ ನಾನು ಈ ತಪ್ಪು ಮಾಡಿ ಬಂದಿದ್ದೀನಿ ಅಂತ ನಿಮ್ಗೆ ನಿಮ್ಗೆ ಆಲ್ರೆಡಿ ನಾನು ಹೇಳಿದ್ದೀನಿ ಹಿಂದಿನ ವಿಡಿಯೋದಲ್ಲಿ ಅಲ್ವಾ. ಸೊ ಆ ತಪ್ಪು ಮಾಡಬೇಡಿ ಅಂತಾನೂ ಕೂಡ ನಿಮ್ಗೆ ಹೇಳಿದ್ದೀನಿ, ಸಪ್ರೇಟ್ ಆಗಿ ಹೇಳಿದ್ದೀನಿ. ನಿಮಗೆ ಅದು ಸ್ವಲ್ಪ ಬೇಜಾರು ಅನಿಸ್ಬೋದು, ಏನು ಇವ್ರು ಈ ಥರ ಹೇಳ್ತಾರೆ ಅಂತ. ದಯವಿಟ್ಟು ಆ ಥರ ಮಾಡೋಕೆ ಹೋಗ್ಬೇಡಿ. ಯೂಟ್ಯೂಬ್ ಹೊಸ rules, connect connect, sub for sub ಈ ಥರ ಮಾಡಿದ್ರೆ ಚಾನಲ್ ಡಿಲೀಟ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿಕೊಂಡು ಕಾಮೆಂಟ್ ಮಾಡಿ. ವಿಡಿಯೋ ಬಗ್ಗೆ, ವಿಡಿಯೋದಲ್ಲಿ ಏನಿದೆಯೋ, ನೀವು ವಿಡಿಯೋದಲ್ಲಿ ಏನು ನೋಡಿರ್ತೀರೋ, ನಿಮ್ಗೆ ಏನು ವಿಡಿಯೋ ಬಗ್ಗೆ ಏನು ಅನಿಸಿಕೆ ಇರುತ್ತೋ ನೀವು ಅದ್ರ ಬಗ್ಗೆ ನೀವು ಕಾಮೆಂಟ್ ಮಾಡಿ. ನಿಮ್ಗೆ ಏನಾದರೂ ಕ್ವೆಶನ್ಸ್ ಇದ್ದರೆ ನೀವು ಕೇಳ್ಬೋದು, ಇಲ್ಲ ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ರೆ ಅದು ಕೂಡ ನೀವು ಹೇಳ್ಬೋದು, ಇಲ್ಲ ನೀವು ಈ ಥರ ತಪ್ಪು ಮಾಡಿದ್ದೀರಾ, ಈ ಥರ ಮಾಡಕ್ಕೆ ಹೋಗ್ಬಿಡಿ ಅಂತ ಕೂಡ ನೀವು ಹೇಳೋ ರೈಟ್ಸ್ ಇದೆ. ಅದನ್ನ ಹೊರತಾಗಿ ಇವು ಚಾನಲ್ ನಡೆಸೋರು, ನಾನು ಕನೆಕ್ಟ್ ಆಗಿದ್ದೀನಿ ನಿಮಗೆ, ನಿಮ್ಮ ಚಾನಲ್ಗೆ ನಾನು ಕನೆಕ್ಟ್ ಆಗಿದ್ದೀನಿ, ನೀವು ನನಗೆ ಕನೆಕ್ಟ್ ಆಗಿ ಗಿಫ್ಟ್ ಡನ್ನು ಈ ಥರ ಕಾಮೆಂಟ್ ಮಾಡ್ತಾ ಇರ್ತೀರ. ಸೊ ಮಾಡೋಕೆ ಹೋಗ್ಬೇಡಿ, ಆ ತಪ್ಪು ಮಾಡೋಕೆ ಹೋಗ್ಬೇಡಿ. ಇನ್ನು ಕೆಲವರು ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ಚಾನಲಲ್ಲಿ ಎಷ್ಟು ಸಬ್ಸ್ಕ್ರೈಬರ್ಸ್ ಇದೆಯೋ ಇದಾರೋ ನೋಡಿಕೊಂಡು ಅದಕ್ಕೆ ಒಂದು ಪ್ಲಸ್ ಮಾಡಿ is equal to ಮಾಡಿ ಅದು ಹೇಳ್ತಾರೆ. ಇವಾಗ ಒಂದು ಅರವತ್ತ್ಮೂರು ಜನ ನಮ್ಮ ನಮ್ಮ ಚಾನಲಲ್ಲಿ subscribe ಇದ್ದಾರೆ ಅಂತ ಅಂದರೆ ಅದಕ್ಕೆ ಪ್ಲಸ್ ಒಂದು ಅಂತ ಹೇಳಿ ಅರವತ್ನಾಲ್ಕು ಡನ್ ಆಗಿದೆ ಸಿಸ್ಟರ್, ನೀವು ಕನೆಕ್ಟ್ ಮಾಡಿ ಅಂತ ಹೇಳ್ತಾ ಇರ್ತೀರ. ಸೊ ಅದನ್ನು ಇವಾಗಿಂದನೇ ಸ್ಟಾಪ್ ಮಾಡಿ, ನಿಮ್ಮ ಚಾನಲ್ಗೆ ತೊಂದರೆ ಆಗೋದು. ಮತ್ತು ಹಾಗೆ ಆ ಥರ ಕಾಮೆಂಟ್ ಬಂದಮೇಲೆ ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡಿದ್ರೆ ಅದಕ್ಕೂ ಕೂಡ ನಮಗೂ ಕೂಡ ನಮ್ಮ ಚಾನಲ್ಗೂ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ನಾನು ಲಾಸ್ಟ್ ವಿಡಿಯೋದಲ್ಲೂ ಕೂಡ ಇದನ್ನೇ ಹೇಳಿನೇ ವಿಡಿಯೋ ಶುರು ಮಾಡಿದ್ದೀನಿ, ಅರ್ಥ ಮಾಡ್ಕೊಳ್ಳಿ, ಮಾಡೋಕ್ಕೆ ಹೋಗಬೇಡಿ ಆ ಥರ. ಓಕೆ, ಇವಾಗ ಮ್ಯಾಟ್ರ್ ಬರೋಣ, ವಿಡಿಯೋ ಶುರು ಮಾಡೋಣ. ಹಾಗೆ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಸ್ವಲ್ಪನಾದರೂ ಹೆಲ್ಪ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ನ ಕೊಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ನನ್ನ ಚಾನಲ್ಗೆ subscribe ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ನಿಮ್ಮ ಅನಿಸಿಕೆ, ನಿಮ್ಮ ಕ್ವೆಶನ್ಸು, ನಿಮ್ಮ ಡೌಟ್ಸ್ಗಳೇನಾದರೂ ಇದ್ದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ಲೀಸ್ subscribe ಮಾಡ್ಕೋಬೇಕಾದ್ರೆ ಆಲ್ ಆಪ್ಷನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಒಳ್ಳೊಳ್ಳೆ ಮಾಹಿತಿ ನಿಮಗೆ ಸಿಗುತ್ತೆ. I hope ನಿಮಗೆ ಒಳ್ಳೆ ಮಾಹಿತಿನ ಕೊಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಓಕೆ, ಇವಾಗ ವಿಡಿಯೋನ ಶುರು ಮಾಡೋಣ. ಓಕೆ, ಇವಾಗ ನೀವು ಕೇಳಿರೋ ಹಾಗೆ ಸಬ್ಸ್ಕ್ರೈಬರ್ಸು ಹಾಗೆ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಕೆಲವೊಂದಿಷ್ಟು ಟಿಪ್ಸ್ನ ನಾನಿಲ್ಲಿ ನಿಮಗೆ ಹೇಳ್ತೀನಿ. ಮೊದಲಿಗೆ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡೋದಕ್ಕೆ ಟಿಪ್ಸ್ನ ಹೇಳ್ತೀನಿ. ಯಾಕೆ ಅಂತ ಅಂದರೆ subscribe ಸಬ್ಸ್ಕ್ರೈಬರ್ಸ್ ನಮ್ಮ ಚಾನಲ್ ಮೇಲೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಇದ್ರೇ ವ್ಯೂಸ್ ಜಾಸ್ತಿ ಬರೋದು, ವ್ಯೂಸ್ ಜಾಸ್ತಿ ಬಂದ್ರೆ ನಮಗೆ ವಾಚ್ ಅವರ್ ಕಂಪ್ಲೀಟ್ ಆಗೋದು. ಹಾಗಾಗಿ ಮೊದಲು ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಕೆಲವೊಂದಿಷ್ಟು ಟಿಪ್ಸ್ನ ಫಾಲೋ ಮಾಡಬೇಕಾಗಿದೆ. ಸೊ ಅದು ಯಾವ ಟಿಪ್ಸು ಅಂತ ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಇಷ್ಟೇ ಟಿಪ್ಸ್ ಹೇಳ್ತೀನಿ ಅಂತ ನಾನು ಹೇಳಲ್ಲ. ನಾನು ನನ್ನ ನಾನು ಏನೆಲ್ಲ ಟಿಪ್ಸ್ನ ಫಾಲೋ ಮಾಡ್ತೀನಿ ಒಂದೊಂದಾಗಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ಆಯಿತಾ? ಮೊದಲಿಗೆ ನಾವು ಚಾನಲ್ನ ಕ್ರಿಯೇಟ್ ಮಾಡಬೇಕಾದ್ರೆ ನಾನು ಪಾಲಿಸಿರುವಂಥ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ನಾನು ನಾನು ಮಾತ್ರ ಅಲ್ಲ, ಎಷ್ಟೋ ಜನ ಯೂಟ್ಯೂಬರ್ಸು ಈ ಟಿಪ್ಸ್ನ ಫಾಲೋ ಮಾಡೇ ಇರ್ತಾರೆ, ನೀವು ಕೂಡ ಮಾಡಿರ್ತೀರಾ. ಅದರಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದಾಗುತ್ತೆ. ಏನಪ್ಪ ಅಂತ ಅಂದರೆ, ಒಂದು ಒಳ್ಳೆ ಬ್ಯಾನರ್ನ ನೀವು ರೆಡಿ ಮಾಡಿಬಿಟ್ಟು ನಮ್ಮ ಚಾನಲ್ ಮೇಲೆ ನಾವು ಹಾಕಬೇಕಾಗುತ್ತೆ. ಬೇಕಿದ್ರೆ ನೀವು ನನ್ನ ಚಾನಲ್ನ ಒಂದ್ಸರಿ ಹೋಗಿ ನೋಡಿ, ನಾನು ಬ್ಯಾನರ್ನ ರೆಡಿ ಮಾಡಿಬಿಟ್ಟು ಹಾಕಿದ್ದೀನಿ. ಒಂದು ಒಳ್ಳೆ ರೀತಿಯಾಗಿ ಒಂದು ಒಳ್ಳೆ ಫೋಟೋ ಹಾಕಿ ನಿಮ್ಮ ಚಾನಲ್ ಬಗ್ಗೆ ನೀವು ಯಾವ ಯಾವುದ್ರ ರಿಲೇಟೆಡ್ ನೀವು ಚಾನಲ್ನ ಮಾಡ್ತಾ ಇದ್ರು, ನೀವು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀರಾ, ಒಂದು ಒಳ್ಳೆ ಅಟ್ರಾಕ್ಷನ್ ಇರುವಂಥ ಬ್ಯಾನರು, ಆ ಬ್ಯಾನರಲ್ಲಿ ಒಂದು ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಬರೆದು ಹಾಗೆ ನಾವು ಯಾವುದ್ರ ಬಗ್ಗೆ ಚಾನಲ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಬ್ಯಾನರ್ನ ರೆಡಿ ಮಾಡಿ ಬ್ಯಾನರ್ಗೆ ನಿಮ್ಮ ಚಾನಲ್ ನೇಮ್ ಕೊಡಿ. ಬ್ಯಾನರಲ್ಲಿ ನಿಮ್ಮ ಚಾನಲ್ ನೇಮು ಹಾಗೆ ಸೈಡಲ್ಲಿ ಒಂದು ನಿಮ್ಮ ಫೋಟೋ ಹಾಕಿ, ಮತ್ತೆ ನಿಮ್ಮ ಚಾನಲ್ ಬಗ್ಗೆ, ಈ ವ್ಲಾಗ್ ಚಾನಲ್ ಇದ್ರೆ ಇವಾಗ ನನ್ನ ಬ್ಯಾನರ್ನ ನೀವು ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ, ನಾನು ಫುಡ್ ಆ್ಯಂಡ್ ಬ್ಲಾಗ್ಸ್ ಅಂತ ಹಾಕಿದ್ದೀನಿ, ಹಾಗೆ Bhagya's Daily Vlogs ಅಂತ ನನ್ನ ಚಾನಲ್ ನೇಮ್ ಕೊಟ್ಟಿದ್ದೀನಿ. ಆ ಥರ ನಿಮಗೆ ಯಾವ್ದು ಇಷ್ಟ ಆಗುತ್ತೋ, ನಿಮಗೆ ವ್ಲಾಗ್ ಚಾನಲ್ ಇದ್ರೆ ಆ ಥರ ಕೊಡಿ, ನೀವು ಕುಕಿಂಗ್ ಚಾನಲ್ ಇದ್ರೆ ಫುಡ್ ಅಂತ ಕೊಡಿ. ನಿಮ್ಗೆ ಇಷ್ಟು ನೋಡ್ತೀರಾ, ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಕೊಡಬೇಕು ಅಂತ ಹೇಳ್ಬಿಟ್ಟು. ಸೊ ಆ ಥರ ಕೊಟ್ಟು ನೀವು ಒಂದು ಸೈಡಲ್ಲಿ ಒಂದು ನಿಮ್ಮ ಫೋಟೋನ ಹಾಕಿ, ಹಾಗೆ ನಿಮ್ಮ ಬ್ಯಾಂಡ್ ನಿಮ್ಮ ಚಾನಲ್ನಲ್ಲಿ ಒಂದು ಲೋಗೋ ಪಿಕ್ಚರ್ ಅಂತ ಅಂದರೆ ಒಂದು ಫೋಟೋನ ನೀವು ಸೈಡಲ್ಲಿ ಹಾಕಬೇಕಾಗುತ್ತೆ. ರೌಂಡ್ ಶೇಪಲ್ಲಿ ಗೊತ್ತಾಗುತ್ತೆ ನಿಮಗೆ ಫೋಟೋ ಹಾಕಬೇಕಾದ್ರೆ. ಆ ಫೋಟೋನ ನೀವು ಯಾವತ್ತೂ ಚೇಂಜ್ ಮಾಡೋಕೆ ಹೋಗ್ಬೇಡಿ. ಡಿ ಪಿ ನಿಮ್ಮ ಡಿ ಪಿನ ನೀವು ಪದೇ ಪದೇ ಚೇಂಜ್ ಮಾಡೋಕೆ ಹೋಗ್ಬಿಡಿ. ಯಾಕೆ ಅಂತಂದರೆ ನಿಮ್ಮ ಸಬ್ಸ್ಕ್ರೈಬರ್ಸು ಕೆಲವರು ನಿಮ್ಮ ಡಿ ಪಿನ ನೋಡ್ಬಿಟ್ಟು ನೀವು ಇದೇ ಚಾನಲ್ ಅಂತ ಹೇಳ್ಬಿಟ್ಟು ಅವರು ಗುರುತಿಸ್ತಾ ಇರ್ತಾರೆ. ನೀವು ಪದೇ ಪದೇ ಚಾನಲ್ ಡಿ ಪಿನ ಚೇಂಜ್ ಮಾಡ್ತಾ ಇದ್ರೆ ನಿಮ್ಮ ಸಬ್ಸ್ಕ್ರೈಬರ್ಸ್ಗೆ ಕಂ ಕನ್ಫ್ಯೂಸ್ ಆಗುತ್ತೆ, ಹಾಗೆ ನಿಮಗೆ ಸರಿಯಾಗಿ ವ್ಯೂಸ್ ಬರೋದಿಲ್ಲ, ಆಯಿತಾ? ಸೊ ಆ ತಪ್ಪು ಮಾಡೋಕ್ಕೆ ಹೋಗ್ಬೇಡಿ. ಒಂದ್ಸರಿ ನೀವು ಏನು ಫಸ್ಟ್ ಚಾನಲ್ನ ಓಪನ್ ಮಾಡಬೇಕಾದ್ರೆ ನೀವು ಡಿ ಪಿನ ಇಟ್ಟಿರ್ತೀರಿ ನೋಡಿ, ಅದೇ ಡಿ ಪಿನ ಕೊನೆವರೆಗೂ ಇಡಿ. ಸೊ ಹಾಗಾಗಿ ನೀವು ಡಿ ಪಿನ ಸೆಲೆಕ್ಟ್ ಮಾಡಬೇಕಾದ್ರೆ ನೋಡಿಕೊಂಡು ಒಳ್ಳೆ ಡಿ ಪಿನ ಹಾಕಿ, ಮತ್ತು ಹಳೇ ಇನ್ಯಾವುದೋ ಹಳೇ ಫೋಟೋ ಹಾಕೋದು ಆ ಥರ ಮಾಡೋಕ್ಕೆ ಹೋಗ್ಬೇಡಿ, ಆಯಿತಾ? ನಾವು ಈ ಬ್ಯಾನರು ಹಾಗೆ ಡಿ ಪಿನ ಚೆನ್ನಾಗಿ ಹಾಕೋದ್ರಿಂದ, ಈ ಬ್ಯಾನರ್ನ ನಾವು ಮಾಡೋದ್ರಿಂದ ಏನು ಯೂಸ್ ಆಗುತ್ತೆಪ್ಪ ಅಂತ ಅಂದರೆ, ಇವಾಗ ನಾವು ನಮ್ಮ ಚಾನಲ್ನಲ್ಲಿ ಹಾಕುವಂಥ ವಿಡಿಯೋ ವೈರಲ್ ಆಯಿತು, ಯಾವುದೋ ಒಂದು ವಿಡಿಯೋ ವೈರಲ್ ಆಯಿತು ಅಂತ ಇಟ್ಕೊಳ್ಳಿ. ಸೊ ಆ ವಿಡಿಯೋದಿಂದ ಚ ಜನ ನಮ್ಮ ಒಂದು ಚಾನಲ್ಗೆ ವಿಸಿಟ್ ಕೊಡ್ತಾರೆ, ನಮ್ಮ ಚಾನಲ್ನಲ್ಲಿ ಏನಿದೆ ಅಂತ ಸರ್ಚ್ ಮಾಡ್ತಾರೆ, ಸುಮಾರು ಜನ ಸರ್ಚ್ ಮಾಡ್ತಾ ಇರ್ತಾರೆ. ಸೊ ಆ ರೀತಿ ನಮ್ಮ ಚಾನಲ್ಗೆ ಅವ್ರು ಬಂದಾಗ ಒಂದು ರೀತಿ ನಮ್ಮ ಚಾನಲ್ ನೋಡೋದಕ್ಕೆ ಚೆನ್ನಾಗಿದ್ರೆ ಜನ ಇಂಪ್ರೆಸ್ ಆಗ್ತಾರೆ, ಆಡಿಯನ್ಸ್ನ ಇಂಪ್ರೆಸ್ ಮಾಡುವಂಥ ಒಂದು ಟ್ರಿಕ್ ಅಂತಾನೆ ಹೇಳ್ಬೋದು ಇದು. ಸೊ ಹಾಗಾಗಿ ನಾವು ಚೆನ್ನಾಗಿ ನಮ್ಮ ಒಂದು ಚಾನಲ್ನ ಮೇಂಟೈನ್ ಮಾಡಿದ್ರೆ, ಒಳ್ಳೆ ಬ್ಯಾನರು ಒಳ್ಳೆ ಡಿ ಪಿನ ನಾವು ಹಾಕಿದ್ರೆ ಇವ್ರು ಚೆನ್ನಾಗಿ ಚಾನಲ್ನ ಮೇಂಟೈನ್ ಮಾಡಿದಾರೆ ಅಂತ ಹೇಳಿ ಜನ ಇಂಪ್ರೆಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇಂಪ್ರೆಸ್ ಆಗಿ ಅಲ್ಲಿ ಕೂಡ ನಮಗೆ ಸಬ್ಸ್ಕ್ರೈಬರ್ಸ್ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾವು ನಮ್ಮ ಚಾನಲ್ ಮೇಲೆ ಒಂದು ಒಳ್ಳೆ ಡಿ ಪಿ ಮತ್ತು ಒಂದು ಒಳ್ಳೆ ಬ್ಯಾನರ್ನ ಹಾಕಿದ್ರೆ ಇದು ಒಂದು ನಮಗೆ ಸಬ್ಸ್ಕ್ರೈಬರ್ಸ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಬೆಸ್ಟ್ ಟಿಪ್ ಟಿಪ್ ಅಂತಾನೆ ಹೇಳ್ಬೋದು. ಸೊ ಇದನ್ನ ಫಾಲೋ ಮಾಡಿ. ಯಾರು ಸುಮ್ಮ ಹಾಕಿರ್ತೀರಾ, ಇವಾಗಂತೂ ಎಲ್ಲರೂ ಜಾಣರಿದ್ದಾರೆ, ಚಾನಲ್ನ ಓಪನ್ ಮಾಡಬೇಕಾದ್ರೆ ಎಲ್ಲನೂ ಚೆನ್ನಾಗಿ ನೋಡಿಕೊಂಡು ಮೇಂಟೈನ್ ಮಾಡಿರ್ತೀರಾ. ಸೊ ಕೆಲವೊಂದಿಷ್ಟು ಜನ ಇಷ್ಟು ಅಷ್ಟಾಗಿ ಗೊತ್ತಿರೋದಿಲ್ಲ ನೋಡಿ. ಸೊ ಬ್ಯಾನರ್ನ ರೆಡಿ ಮಾಡಿಕೊಂಡು ನಿಮ್ಮ ಚಾನಲ್ ಮೇಲೆ ಒಂದು ಬ್ಯಾನರ್ನ ಅಪ್ಲೋಡ್ ಮಾಡಿ, ಹಾಗೆ ಒಂದು ಒಳ್ಳೆ ಡಿ ಪಿನ ಹಾಕಿ ನಿಮ್ಮ ಚಾನಲ್ನ ಆದಷ್ಟು ಒಳ್ಳೆ ರೀತಿ ಮೇಂಟೈನ್ ಮಾಡ್ಕೊಂಡು ಹೋಗಿ, ಆಯಿತಾ? ಸೊ ಇದೊಂದು ಟಿಪ್ ನಾನು ನಿಮಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಇನ್ನು ನೆಕ್ಸ್ಟ್ ಟಿಪ್ಪು ಏನಪ್ಪ ಅಂತ ಅಂದರೆ, ಪ್ರತಿದಿನ ವಿಡಿಯೋನ ಅಪ್ಲೋಡ್ ಮಾಡಿ. ಪ್ರತಿದಿನ ವಿಡಿಯೋನ ಅಪ್ಲೋಡ್ ಮಾಡೋದ್ರಿಂದ, ಇವಾಗ ಎಕ್ಸಾಂಪಲ್ ನಾವು ಪ್ರತಿದಿನ ವಿಡಿಯೋ ಅಪ್ಲೋಡ್ ಮಾಡಿದ್ರೆ, ಇನ್ನು ಸೆಕೆಂಡ್ ಟಿಪ್ಸ್ ಏನಪ್ಪ ಅಂತ ಅಂದರೆ, ನಾವು ಚಾನಲ್ನ ಕ್ರಿಯೇಟ್ ಮಾಡಾದ್ಮೇಲೆ ಯೂಟ್ಯೂಬ್ ಚ ಯೂಟ್ಯೂಬ್ನಲ್ಲಿ ಚಾನಲ್ನಲ್ಲಿ ನಾವು ವಿಡಿಯೋ ಹಾಕಬೇಕಾದ್ರೆ ಪ್ರತಿದಿನ ವಿಡಿಯೋನ ಹಾಕಬೇಕಾಗತ್ತೆ. ಪ್ರತಿದಿನ ನಾವು ವಿಡಿಯೋನ ಹಾಕ್ತಾ ಇದ್ರೆ, ಇವಾಗ ನೋಡಿ, ನಾ ಒಂದು ತಿಂಗಳನ್ನ ನಾವು ಲೆಕ್ಕ ಇಟ್ಟರೆ ಒಂದು ತಿಂಗಳಲ್ಲಿ ನಾವು ಪ್ರತಿದಿನ ವಿಡಿಯೋ ಹಾಕ್ತಾ ಇದ್ರೆ ಒಂದು ಮೂವತ್ತು ಅಥವಾ ಮೂವತ್ತೊಂದು ವಿಡಿಯೋಸ್ ನಮ್ಮ ಚಾನಲ್ ಮೇಲೆ ಕೂರುತ್ತೆ ಅಲ್ವಾ. ಒಂದು ಮೂವತ್ತೊಂದು ವಿಡಿಯೋದಲ್ಲಿ ವಿಡಿಯೋನ ನಾವು ಹಾಕಿದ್ರೆ ಆ ವಿಡಿಯೋದಲ್ಲಿ ಯಾವುದಾದ್ರೂ ಒಂದು ವಿಡಿಯೋ ವೈರಲ್ ಆಗೇ ಆಗುತ್ತೆ, ಆಯಿತಾ? ಸೊ ಅದೇ ನಾವು ಒಂದಿನ ಬಿಟ್ಟು ವಾರದಲ್ಲಿ ಒಂದು ಅಥವಾ ಎರಡು ವಿಡಿಯೋ ಅಥವಾ ಒಂದಿನ ಬಿಟ್ಟು ಒಂದು ವಿಡಿಯೋನ ಹಾಕ್ತಾ ಇದ್ರೆ ನಾವು ಅಲ್ಲಿ ನಮ್ಮ ವಿಡಿಯೋಸ್ಗಳು ಕಡಿಮೆ ಆಗುತ್ತೆ, ಹಾಗೆ ನಮಗೆ ಬರುವಂಥ ವ್ಯೂಸು ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಸ್ಟಾರ್ಟಿಂಗಲ್ಲಿ ನಮಗೆ ಸಬ್ಸ್ಕ್ರೈಬರ್ಸು ಬರೋವರೆಗೂ ಪ್ರತಿದಿನ ನಾವು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ನಾವು ಬೇಗ ಸಬ್ಸ್ಕ್ರೈಬರ್ಸ್ನು ರೀಚ್ ಮಾಡ್ಕೋಬೋದು. ಇದ್ರ ಜೊತೆಗೆ ನಾವು ವಾಚ್ ಅವರ್ ಕೂಡ ಕಂಪ್ಲೀಟ್ ಮಾಡ್ಕೋಬೋದು. ಇದರಲ್ಲಿ ಎರಡು ಟಿಪ್ಸ್ ಸಿಗುತ್ತೆ, ವಾಚ್ ಅವರ್ ಮತ್ತು ಸಬ್ಸ್ಕ್ರೈಬರ್ಸ್ಗೂ ಎರಡು ಇಬ್ಬರಿಗೂ ಎರಡಕ್ಕೂ ಕೂಡ ನಾವು ಇಲ್ಲಿ ನಾವು ಈ ಒಂದು ಟಿಪ್ಸ್ನ ಬಳಸ್ಕೊಬೋದು, ಆಯಿತಾ? ಪ್ರತಿದಿನ ವಿಡಿಯೋನ ಹಾಕಿ. ಹಾಗೆ ಸ್ಟಾರ್ಟಿಂಗಲ್ಲಿ ತುಂಬ ಲಾಂಗ್ ವಿಡಿಯೋನ ಹಾಕೋಕೆ ಹೋಗ್ಬಿಡಿ, ಹಾಗೆ ತುಂಬ ಶಾರ್ಟ್ ವಿಡಿಯೋನ ಹಾಕೋಕೆ ಹೋಗ್ಬಿಡಿ.
ಐದು ನಿಮಿಷದಿಂದ ಒಂದು ಐದರಿಂದ ಐದು ನಿಮಿಷದಿಂದ ಆರು ನಿಮಿಷದವರೆಗೂ ನಾವು ವೀಡಿಯೋಸ್ನ ಹಾಕ್ತಾ ಇದ್ರೆ ನೋಡೋರು ಕೂಡ ಬೇಗ ಬೇಗ ನೋಡೋಕೆ ಇಷ್ಟಪಡ್ತಾರೆ. ನಾವು ಜಾಸ್ತಿ ಸ್ಟಾರ್ಟಿಂಗಲ್ಲೇ ಲಾಂಗ್ ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ಅಷ್ಟಾಗಿ ಜನ ನೋಡೋಕೆ ಇಷ್ಟಪಡೋದಿಲ್ಲ. ಒಳ್ಳೆ ಕಂಟೆಂಟು, ಹಾಗೆ ಕಂಟೆಂಟ್ ಯಾವುದ್ರ ಮೇಲೆ ನೀವು ಯಾವ ಕಂಟೆಂಟ್ನ ಇಟ್ಕೊಂಡು ನೀವು ವಿಡಿಯೋ ಮಾಡಿರ್ತೀರ ನೋಡಿ, ಅದಷ್ಟನ್ನೇ ಮಾತಾಡೋಕೆ ಟ್ರೈ ಮಾಡಿ ಆದಷ್ಟು, ಆಯ್ತಾ? ಕಂಟೆಂಟ್ ನಾವು ಹೇಳಿರೋ ಕಂಟೆಂಟೇ ಬೇರೆ, ನಾವು ಮಾತಾಡ್ತಾ ಇರೋ ಮಾತೇ ಬೇರೆ ಅಂತ ಅಂದ್ರೆ ನೋಡೋರ್ಗೂ ಕೂಡ ಇಷ್ಟ ಆಗಲ್ಲ. ಯಾಕೆ ಅಂತ ಅಂದ್ರೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡೋದಕ್ಕೆ ನಮ್ಮ ತಮ್ಲೈನಲ್ಲಿ ನಾವು ಏನು ಕೊಟ್ಟಿರ್ತೀವಿ, ಏನು ವಿಚಾರನ ನಾವು ಬರ್ದಿರ್ತೀವಿ ನೋಡಿ, ಅದ್ರ ಬಗ್ಗೆನೇ ನಾವು ಮಾತಾಡಿದ್ರೆ ಜನರು ಕೂಡ ನೋಡ್ತಾರೆ. ತಮ್ಲೈನ್ ನೋಡಿ ನಮ್ಮ ವಿಡಿಯೋನ ಅವರು ಕ್ಲಿಕ್ ಮಾಡಿರ್ತಾರೆ ಅಂತ ಅಂದಮೇಲೆ ತಮ್ಲೈನಲ್ಲಿ ಇರುವಂಥ ವಿಚಾರನೇ ನಾವು ಮಾತಾಡೋ ವಿಡಿಯೋದಲ್ಲೂ ಕೂಡ ಇರಬೇಕಾಗತ್ತೆ. ನಾವು ತಮ್ಲೈನಲ್ಲಿ ಒಂದು ಬೇರೆ ಏನೋ ಹೇಳ್ಬಿಟ್ಟು ನಾವು ಮಾತಾಡೋ ವಿ ಮಾತಾಡುವಂಥ ಮಾತೆ ಅಥವಾ ಮಾತಾಡುವಂಥ ವಿಷಯ ವಿಚಾರನ ಬೇರೆ ವಿಡಿಯೋದಲ್ಲಿ ಬೇರೆ ಇದ್ರೆ ಅದು ಅವ್ರಿಗೆ ಇಂಟ್ರೆಸ್ಟ್ ಬರೋದಿಲ್ಲ. ಅವರಿಗೆ ತಮ್ಲೈನ್ ನೋಡ್ಬಿಟ್ಟು ಅದನ್ನ ತಿಳ್ಕೊಬೇಕು, ತಮ್ಲೈನಲ್ಲಿರುವಂಥ ವಿಚಾರನ ತಿಳ್ಕೊಬೇಕು ಅನ್ನೋ ಆಸಕ್ತಿಯಿಂದ ನಮ್ಮ ನಮ್ಮ ವಿಡಿಯೋನ ಅವರು ಕ್ಲಿಕ್ ಮಾಡಿರ್ತಾರೆ. ಸೊ ಹಾಗಾಗಿ ಜಾಸ್ತಿ ಬೇರೆ ಯಾವುದ್ರ ಬಗ್ಗೆನೂ ಮಾತಾಡ್ದೇನೆ ನೀವು ಯಾವ ಕಂಟೆಂಟಿಂದ ವಿಡಿಯೋನ ಮಾಡ್ತಾ ಇದ್ದೀರಾ ಅದ್ರ ಬಗ್ಗೆನೇ ಮಾತಾಡಿದ್ರೆ ನಿಮಗೆ ಪ್ರತಿದಿನ ವ್ಯೂವರ್ಸು ಜಾಸ್ತಿ ಆಗ್ತಾ ಹೋಗ್ತಾರೆ. ನಮಗೆ ಸಬ್ಸ್ಕ್ರೈ ನಮ್ಮ ಚಾನೆಲ್ನ subscribe ಮಾಡ್ಕೊಂಡಿರೋರು ಕೂಡ ನಮ್ಮ ವಿಡಿಯೋ ಬಗ್ಗೆ ವೇಟ್ ಮಾಡ್ತಾ ಇರ್ತಾರೆ, ವಿಡಿಯೋ ಬರೋದಕ್ಕೆ ವೇಟ್ ಮಾಡ್ತಾ ಇರ್ತಾರೆ, ಆಯ್ತಾ? ಸೊ ಇದು ಒಂದು ಟಿಪ್ಸ್ನ ನಾನು ನಿಮಗೆ ಹೇಳ್ತೀನಿ. ಹಾಗೆ ಇನ್ನೂ ಒಂದು ಟಿಪ್ಸ್ ಏನಪ್ಪಾ ಅಂತ ಅಂದ್ರೆ, ನಾವು ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಲಾಸ್ಟಲ್ಲಿ ಎಂಡ್ ಸ್ಕ್ರೀನ್ನ ಹಾಕೋದನ್ನ ಮರೆಯೋಕೆ ಹೋಗ್ಬೇಡಿ. ಎಂಡ್ ಸ್ಕ್ರೀನ್ ಹಾಕಿ ನೀವು ಒಂದು ವಿಡಿಯೋ ಯಾವುದಾದ್ರೂ ಒಂದು ನೀವು ಹಾಕಿರುವಂಥ ವಿಡಿಯೋ ವೈರಲ್ ಆಯಿತು ಅಂತ ಅಂದ್ರೆ ಅದರಲ್ಲಿ ಲಾಸ್ಟಲ್ಲಿ ನೀವು ಎಂಡ್ ಸ್ಕ್ರೀನನ್ನು ಹಾಕಿದ್ರೆ ಅಲ್ಲಿ ಒಂದು ಮೂರು ನಾಲ್ಕು ಎಂಡ್ ಸ್ಕ್ರೀನ್ ನಾವು ಹಾಕ್ಬೋದು, ನಾಲ್ಕು ವಿಡಿಯೋನ ನಾವು ಲಾಸ್ಟಲ್ಲಿ ತೋರಿಸ್ಬೋದು ಜನಕ್ಕೆ. ನಮ್ಮ ಚಾನಲಲ್ಲಿ ಮತ್ತೆ ನಾವು ಹಿಂದೆ ಹಾಕಿರುವಂಥ ವೀಡಿಯೋಸ್ನ ತೋರಿಸುತ್ತೆ ನೋಡಿ. ಸೊ ವೈರಲ್ ಆಗಿರೋ ಆದಷ್ಟು ವೈರಲ್ ಆಗಿರೋ ವಿಡಿಯೋನ ಎಂಡ್ ಸ್ಕ್ರೀನಲ್ಲಿ ಹಾಕಿ. ಆ ಥರ ಹಾಕಿದ್ರೆ ಮತ್ತೆ ವಿಡಿಯೋ ನೋಡ್ತಾ ನೋಡ್ತಾ ನಮಗೆ ಆಡಿಯನ್ಸ್ಗೆ ನಮ್ಮ ಬೇರೊಂದು ವೀಡಿಯೋಸ್ನ ತೋರಿಸಿದಾಗ ಅವರು ಅಲ್ಲಿ ಕ್ಲಿಕ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಆ ರೀತಿಯೂ ಕೂಡ ನಮಗೆ ಸಬ್ಸ್ಕ್ರೈಬರ್ಸು ವ್ಯೂಸು ಗೈನ್ ಆಗೋಕ್ಕೂ ಗೈನ್ ಆಗೋಕ್ಕೆ ಚಾ ಸಾಧ್ಯ ಇರುತ್ತೆ, ಆಯ್ತಾ? ಹಾಗೆ ಇನ್ನೂ ಒಂದು ಟಿಪ್ಸ್ ಏನಪ್ಪಾ ಅಂತ ಅಂದ್ರೆ, ನಾವು ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೂ ಮುಂಚೆ ನಮ್ಮ ಕ್ಯಾಟಗರಿನ ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಾವು ಯಾವ ಕ್ಯಾಟಗರಿನಲ್ಲಿ ವಿಡಿಯೋನ ಮಾಡಿದ್ರೆ ನಮಗೆ ಚೆನ್ನಾಗಿರುತ್ತೆ, ನಮ್ಮ ನಾವು ರೀಚ್ ಆಗ್ತೀವಿ, ನಮಗೆ ಯಾವ ಯಾವುದ್ರಲ್ಲಿ ನಮಗೆ ಇಂಟ್ರೆಸ್ಟ್ ಇರುತ್ತೆ ನಿಮ್ಗೆ ಗೊತ್ತಿರುತ್ತೆ, ಯಾವುದ್ರಲ್ಲಿ ನೀವು ಇಂಟ್ರೆಸ್ಟ್ ಇದೆ ಇರುತ್ತೆ, ನಿಮಗೆ ಯಾವುದ್ರಲ್ಲಿ ಜಾಸ್ತಿ ಟ್ಯಾಲೆಂಟ್ ಇರುತ್ತೆ ಅನ್ನೋದು ಗೊತ್ತಿರುತ್ತೆ. ನಿಮಗೆ tech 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 related video ಮಾಡೋದಕ್ಕೆ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಜಾಸ್ತಿ ಇದೆಯಾ, ಅಥವಾ ನೀವು ವ್ಲಾಗ್ ಮಾಡೋದಕ್ಕೆ ನಿಮಗೆ ಇಷ್ಟ ಇದೆಯಾ, ಅಥವಾ ನೀವು ಕುಕ್ಕಿಂಗ್ ವೀಡಿಯೋಸ್ನ ಮಾಡ್ತೀರಾ, ಅಥವಾ ನೀವು ಬ್ಯೂಟಿ ಟಿಪ್ಸ್ನ ಕೊಡ್ತೀರಾ, ನಿಮ್ಗೆ ಗೊತ್ತಿರುತ್ತೆ ನೀವು ಯಾವುದ್ರಲ್ಲಿ ಎಕ್ಸ್ಪರ್ಟ್ ಇದ್ದೀರಾ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಸೊ ಅದು ಆ ಒಂದು ಕ್ಯಾಟಗರಿಲಿ ನೀವು ವಿಡಿಯೋನ ಮಾಡಿದ್ರೆ ನಿಮಗೆ ಚೆನ್ನಾಗಿ ರೀಚ್ ಆಗೋ ಆಗೋದಕ್ಕೆ ಚಾನ್ಸಸ್ ಇರುತ್ತೆ. ಯಾಕೆ ಹಾಗೆ ಇನ್ನೂ ಒಂದು ಏನಪ್ಪಾ ಅಂತ ಅಂದರೆ, ನಾವು ಚಾನಲ್ನ ಕ್ರಿಯೇಟ್ ಮಾಡಾದ್ಮೇಲೆ, ಹೊಸ ಚಾನಲ್ ನಾವು ಕ್ರಿಯೇಟ್ ಮಾಡಿದ್ಮೇಲೆ ನಮ್ಮ ಚಾನಲ್ ಲಿಂಕು ನಮ್ಮ ಫ್ಯಾಮಿಲಿ, ಫ್ರೆಂಡ್ಸು, ಹಾಗೆ ನಿಮ್ಮ ಯೂಟ್ಯೂಬ್, ನಿಮ್ಮ ಇನ್ಸ್ಟಾಗ್ರಾಮು, ಹಾಗೆ ಫೇಸ್ಬುಕ್ಕಲ್ಲಿ ಗ್ರೂಪ್ಸ್ಗಳಿದ್ದರೆ, ಇನ್ಸ್ಟಾದಲ್ಲಿ ಗ್ರೂಪ್ಸ್ ಇದ್ದರೆ ಅಲ್ಲೆಲ್ಲನೂ ಶೇರ್ ಮಾಡಿ. ಅಲ್ಲಿ ಆ ಥರ ಮಾಡೋದ್ರಿಂದನೂ ಕೂಡ ನಿಮಗೆ ಹೊಸ ಹೊಸ ಸಬ್ಸ್ಕ್ರೈಬರ್ಸ್ ಬರ್ತಾರೆ, ನಿಮ್ಮ ಚಾನಲ್ ಮೇಲೆ ನೀವು ಹಾಕಿರುವಂಥ ವೀಡಿಯೋಸು ಕೂಡ ನೋಡ್ತಾ ಇರ್ತಾರೆ. ಹಾಗೆ ರೆಗ್ಯುಲರ್ ಆಗಿ ನೀವು ಮಾಡಿ ಹಾಕುವಂಥ ವೀಡಿಯೋಸ್ಗಳಿಗೂ ಕೂಡ ನೀವು ವಾಟ್ಸಪ್ ಸ್ಟೇಟಸ್ಸು, ವಾಟ್ಸಪ್ ಗ್ರೂಪ್ಗಳಿಗೆ, ಹಾಗೆ ಯೂಟ್ಯೂಬ್, ಹಾಗೆ ಇನ್ಸ್ಟಾ ಗ್ರೂಪು, ಹಾಗೆ ಇನ್ಸ್ಟಾ ಸ್ಟೋರಿ, ಇನ್ಸ್ಟಾದಲ್ಲಿ ನೀವು ಆ ಒಂದು ಲಿಂಕ್ನ ಶೇರ್ ಮಾಡಿ, ಫೇಸ್ಬುಕ್ಕಲ್ಲಿ ಲಿಂಕ್ನ ಶೇರ್ ಮಾಡಿ. ಅದರಿಂದನೂ ಕೂಡ ನಿಮಗೆ ಹೊಸ ಹೊಸ ಸಬ್ಸ್ಕ್ರೈಬರ್ಸ್ ಬರ್ತಾರೆ, ಹೊಸ ಹೊಸ ವ್ಯೂವರ್ಸ್ ಕೂಡ ಬರ್ತಾರೆ, ನಿಮ್ಮ ಚಾನಲ್ ಕೂಡ ಗ್ರೋ ಆಗೋದಕ್ಕೆ ಹೆಲ್ಪ್ ಆಗುತ್ತೆ, ಆಯಿತಾ? ಇದೊಂದು ಟಿಪ್ಸ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಹಾಗೆ ಇನ್ನೂ ಒಂದೇನಪ್ಪ ಅಂತ ಅಂದರೆ, ಹಾಗೆ ನೀವು ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಒಂದು ಟೈಮ್ ಅಂತ ಫಿಕ್ಸ್ ಮಾಡ್ಕೊಳ್ಳಿ. ಈ ಟೈಮಿಗೆ ನೀವು ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತಂದರೆ ಪ್ರತಿದಿನ ಅದೇ ಟೈಮಿಗೆ ನೀವು ವಿಡಿಯೋನ ಅಪ್ಲೋಡ್ ಮಾಡಿ. ಬೆಳಿಗ್ಗೆ ಹೊತ್ತು ಜಾಸ್ತಿ ವಿಡಿಯೋನ ಅಪ್ಲೋಡ್ ಮಾಡಿ. ಮಾರ್ನಿಂಗ್ ಟೈಮು, ಮಾರ್ನಿಂಗ್ ಹತ್ತು ಗಂಟೆ ಅಥವಾ ಒಂಬತ್ತು ಗಂಟೆ ಮೇಲ್ಗಡೆ ನೀವು ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ರೀಚ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದು ಬಿಟ್ಟು ನೀವು ಸಾಯಂಕಾಲ ವಿಡಿಯೋ ಅಪ್ಲೋಡ್ ಮಾಡೋದು ಅಥವಾ ರಾತ್ರಿ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಯಾರು ನಿಮ್ಮ ವಿಡಿಯೋಸ್ ನೋಡಲ್ಲ, ಅಷ್ಟಾಗಿ ವಿಡಿಯೋಸ್ಗೆ ವ್ಯೂಸ್ ಕೂಡ ಬರೋದಿಲ್ಲ. ಹಾಗೆ ಮತ್ತೆ ನಿಮ್ಮ ಆಡಿಯನ್ಸ್ ಕಂಟೆಂಟ್, ಆಡಿಯನ್ಸ್ ರಿಲೇಟೆಡ್ ಕಂಟೆಂಟ್ನ ಜಾಸ್ತಿ ಹಾಕಿ. ನಿಮ್ಮ ಆಡಿಯನ್ಸ್ ಯಾವ ರೀತಿ ನಿಮ್ಮಿಂದ ವಿಡಿಯೋನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಳ್ಳಿ. ನೀವು ಕಾಮೆಂಟ್ ಬಾಕ್ಸ್ಗೆ ಹೋಗಿ ನಿಮಗೆ ಬಂದಿರುವಂಥ ಕಾಮೆಂಟ್ಸ್ನ ಚೆಕ್ ಮಾಡಿ, ಅದಕ್ಕೆ ಆದಷ್ಟು ರಿಪ್ಲೈ ಕೊಡಿ. ಅವ್ರು ಕೇಳುವಂಥ ವೀಡಿಯೋಸ್ನ ನೀವು ಆದಷ್ಟು ವೀಡಿಯೋಸ್ಗಳನ್ನು ಮಾಡಿ ಪೋಸ್ಟ್ ಮಾಡ್ತಾ ಇದ್ರೆ ಪ್ರತಿದಿನ ಅವರು ನಿಮಗೆ ನಿಮ್ಗೆ ಯಾವ ಥರ ವೀಡಿಯೋ ಬೇಕು ಅಂತ ಅವರೇ ನಿಮಗೆ ಸಜೆಸ್ಟ್ ಮಾಡ್ತಾ ಇರ್ತಾರೆ. ಆ ಥರ ವೀಡಿಯೋಸ್ನ ನೀವು ಮಾಡಿ ಅವರಿಗೆ ಆಡಿಯನ್ಸ್ಗೆ ನೀವು ತಲುಪಿಸಿದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವ್ಯೂಸ್ ಬರೋದು ಗ್ಯಾರಂಟಿ. ಹಾಗೆ ನಿಮಗೆ ಸಬ್ಸ್ಕ್ರೈಬರ್ಸ್ ಕೂಡ ರೀಚ್ ಆಗ್ತಾ ಇರ್ತಾರೆ. ಇವಾಗ ಒಂದು ಯಾರೋ ಒಬ್ರು ಯೂಟ್ಯೂಬರು ಅಥವಾ ಇವಾಗ ವ್ಲಾಗ್ ಚಾನಲ್ ಆದ್ರೆ ಅವರು ಅವ್ರಿಗೆ ಬರುವಂತ ಸಬ್ಸ್ಕ್ರೈಬರ್ಸು, ಅವ್ರ ವಿಡಿಯೋಸ್ಗಳನ್ನ ನೋಡುವಂತ ಸಬ್ಸ್ಕ್ರೈಬರ್ಸು ಅವರಿಗೆ ಕೇಳ್ತಾ ಇರ್ತಾರೆ, ನಿಮ್ಮ ಹೋಮ್ ಟೂರ್ ಮಾಡಿ ಅಥವಾ ನಿಮಗೆ ನಿಮ್ಮ ಒಂದು ಈ ತರ ಟಿಪ್ಸ್ ಕೊಡಿ, ಕಿಚನ್ ಟಿಪ್ಸ್ ಕೊಡಿ, ಈ ತರ ಒಂದು ಕುಕಿಂಗ್ ವಿಡಿಯೋನ ಹಾಕಿ ಅಂತ ಅವ್ರು ಕೇಳ್ತಾ ಇರ್ತಾರೆ. ಅದೇ ರೀತಿ ಕ್ರಿಯೇಟರ್ಸ್ಗಳಿಗೆ ವಿಡಿಯೋಗಳ ಯೂಟ್ಯೂಬ್ಗಳ ಬಗ್ಗೆ ವಿಡಿಯೋಸ್ನ ಕೊಡಿ, ಆಮೇಲೆ ವಾಚ್ ಅವರ್ ಯಾವ ರೀತಿ ಬರುತ್ತೆ ಹೇಳಿ, ಯೂಟ್ಯೂಬ್ ಟಿಪ್ಸ್ ಕೊಡಿ, ಯೂಟ್ಯೂಬ್ಗಳಲ್ಲಿ ಬರುವಂತ ಬಂದಿರುವಂಥ ಅಪ್ಡೇಟ್ಗಳನ್ನ ಅಪ್ಡೇಟ್ಗಳ ಬಗ್ಗೆ ಮಾಹಿತಿ ಕೊಡಿ, ಈ ತರ ಅವರು ಆಡಿಯನ್ಸ್ ಕೇಳ್ತಾ ಇರ್ತಾರೆ. ಸೊ ಅದೇ ಕಾರಣಕ್ಕೆ ನಾವು ಕಾಮೆಂಟ್ ಬಾಕ್ಸ್ ಹೋಗಿ ನಾವು ಕಾಮೆಂಟ್ಸ್ಗಳನ್ನ ಚೆಕ್ ಮಾಡೋದಾಗಿರ್ಬೋದು, ಬಂದಿರೋ ಕಾಮೆಂಟ್ಸ್ಗಳಿಗೆ ರಿಪ್ಲೈ ಕೊಡೋದಾಗಿರ್ಬೋದು. ಆದಷ್ಟು ನಮ್ಮ ಆಡಿಯನ್ಸ್ ಜೊತೆ ನಮಗೆ ಒಂದು ಒಳ್ಳೆ ಬಾಂಡಿಂಗ್ ಇದ್ರೆ ನಮ್ಮ ಒಂದು ಚಾನಲ್ ಗ್ರೋ ಆಗೋದಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಚಾನಲ್ ಮೇಲೆ ಸಬ್ಸ್ಕ್ರೈಬರ್ಸ್ ಕೂಡ ಬರ್ತಾ ಇರ್ತಾರೆ, ವಾಚ್ ಅವರ್ ಕೂಡ ಬರ್ತಾ ಇರ್ತಾರೆ. ವಾಚ್ ಅವರು ಮತ್ತೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋದಕ್ಕೆ ಇರುವಂತ ಎರಡು ಟಿಪ್ಸು ಒಂದೇ ರೀತಿಯಾಗಿರುತ್ತೆ. ಅದಕ್ಕೆ ಬೇರೆ ಟಿಪ್ಸು, ಇದಕ್ಕೆ ಬೇರೆ ಟಿಪ್ಸ್ ಅಂತ ಏನಿಲ್ಲ. ಇದರಲ್ಲಿ ನಾವು ಸಬ್ಸ್ಕ್ರೈಬರ್ಸ್ನ ಇನ್ಕ್ರೀಸ್ ಮಾಡ್ಕೋಬೇಕಾದ್ರೆ ಹಾಗೆ ವಾಚ್ ಅವರ್ಸ್ನ ನಾವು ಕಂಪ್ಲೀಟ್ ಮಾಡಬೇಕಾದ್ರೆ ನಾವು ಎರಡು ಟಿಪ್ಸ್ನ ನಾವು ಫಾಲೋ ಮಾಡಬೇಕಾಗುತ್ತೆ. ನಾವು ಒಂದು ಟಿಪ್ಸ್ನ ಮಾಡಿದ್ರೆ ನಮಗೆ ಎರಡೂ ತರದ ಒಂದು ಲಾಭ ನಮಗೆ ಸಿಗುತ್ತೆ. ಇವಾಗ ಆದಷ್ಟು ನಾನು ಹೇಳೋದೇನಪ್ಪ ಅಂತಂದ್ರೆ, ಆದಷ್ಟು ಆಡಿಯನ್ಸ್ಗೆ ಇಷ್ಟ ಆಗೋ ಆಗೋ ತರ ನಾವು ವಿಡಿಯೋಸ್ನ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ವಿಡಿಯೋಸ್ಗಳನ್ನ ಆಡಿಯನ್ಸ್ ನೋಡೇ ನೋಡ್ತಾರೆ. ಹಾಗೆ ಅವರ ಫ್ಯಾಮಿಲಿ ಅಥವಾ ಫ್ರೆಂಡ್ಸು, ಅವ್ರ ಫ್ಯಾಮಿಲಿಯಲ್ಲಿ ಯಾರಾದರೂ ಯೂಟ್ಯೂಬರ್ಸ್ಗಳಿದ್ರೆ ಅವರು ಕೂಡ ಕಳಿಸ್ತಾ ಇರ್ತಾರೆ. ನಾವು ಇವಾಗ ಒಂದು ಕುಕ್ಕಿಂಗ್ ವಿಡಿಯೋನ ಮಾಡಿದ್ರೆ ಅವ್ರ ಮನೆಯಲ್ಲಿ ಅವ್ರ ಹೆಣ್ಮಕ್ಳಿಗೆ ಆಗಿರ್ಬೋದು, ಅವ್ರ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ಥರ ಚೆನ್ನಾಗಿದೆ ಒಂದು ಒಂದು ರೆಸಿಪಿ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅವರು ಕೂಡ ಶೇರ್ ಮಾಡೋ ಚಾನ್ಸಸ್ ಇರುತ್ತೆ. ಆದಷ್ಟು ನಿಮ್ಮ ಒಂದು ಆಡಿಯನ್ಸ್ ಜೊತೆಗೆ ಒಳ್ಳೆ ಬಾಂಡಿಂಗ್ನ ಬೆಳೆಸ್ಕೊಳ್ಳಿ. ಮತ್ತೆ ನೀವು ಎಲ್ಗಾದ್ರೂ ಹೊರಗಡೆ ಹೋದಾಗಿರ್ಬೋದು, ನಿಮ್ಗೆ ಹೊಸ ಹೊಸ ಜನ ಪರಿಚಯ ಆದ್ರೆ ಅವ್ರ ಜೊತೆಗೆ ಚೆನ್ನಾಗಿ ಒಂದು ಆತ್ಮೀಯತೆಯಿಂದ ಅವ್ರ ಜೊತೆಗೆ ಮಾತಾಡ್ಕೊಳ್ಳಿ. ಮಾತಾಡಿ ಈ ತರ ನಾವು ಯೂಟ್ಯೂಬ್ ಚಾನೆಲ್ನ ನಡೆಸ್ತಾ ಇದ್ದೀವಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳಿ. ನಿಮ್ಗೆ ಏನಾದ್ರೂ ಅಷ್ಟೊಂದು ಸಲುಗೆ ಇದ್ರೆ, ಅವ್ರ ಚಾನಲ್ ಅವರು ಮೊಬೈಲ್ನ ತಗೊಂಡು ನಿಮ್ಗೆ subscribe ಮಾಡ್ಕೊಳ್ಳೋಷ್ಟು ನಿಮ್ಗೆ ಸಲುಗೆ ಇದ್ರೆ ದಯವಿಟ್ಟು ಮೊಬೈಲ್ ತಗೊಳ್ಳಿ, ನಿಮ್ಮ ಚಾನೆಲ್ನ subscribe ಮಾಡ್ಕೊಂಡು ಆಲ್ ಆಪ್ಷನ್ ಅವರ ಮೊಬೈಲಲ್ಲಿ ಕ್ಲಿಕ್ ಮಾಡಿ. ಹಾಗೆ ಈ ಈ ಒಂದು ಕೆಲಸನ ಮಾಡಬೇಕಾದ್ರೆ ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ಮೊಬೈಲ್ ಸಿಕ್ಕಿದೆ, ಚಾನಲ್ನ subscribe ಮಾಡ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಸೀದಾ ಹೋಗಿ ನಿಮ್ಮ ಚಾನಲ್ನ subscribe ಮಾಡ್ಕೊಳಕ್ಕೆ ಹೋಗ್ಬಿಡಿ, ಅದು ಲೆಸ್ ಆಗುತ್ತೆ. ಇಲ್ಲೊಂದು ಟಿಪ್ಸ್ನ ನಿಮ್ಗೆ ಕೊಡ್ತೀನಿ ನಾನು. ಸ್ವಲ್ಪ ಹೊತ್ತು ನಿಮ್ಮ ವೀಡಿಯೋಸ್ಗಳನ್ನು ನೋಡಿಬಿಟ್ಟು ಆಮೇಲೆ ನೀವು ನಿಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, ಆಯಿತಾ? ಹಾಗಂತ ಫೇಕ್ ಫೇಕ್ I ಡಿನ ಕ್ರಿಯೇಟ್ ಮಾಡಿ ಚಾನಲ್ನಲ್ಲಿರುವಂಥ ವೀಡಿಯೋ ನೋಡೋದಾಗಿರ್ಬೋದು, ಫೇಕ್ I D create ಮಾಡಿ ನಿಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬರ್ಸ್ನ ನಿಮ್ಮ ಚಾನಲ್ ನೀವೇ ಸಬ್ಸ್ಕ್ರೈಬರ್ಸ್ ಮಾಡ್ಕೊಳ್ಳೋದಾಗಿರ್ಬೋದು, ಆ ಥರ ಮಾಡೋಕೆ ಹೋಗ್ಬಿಡಿ. ಇದೊಂದು ಆಪ್ಷನ್ನ ನಾನು ನಿಮ್ಗೆ ಕೊಟ್ಟಿದ್ದೀನಿ ಅಂತ ಅಂದರೆ ಏನೋ ಒಂದು ಒಂಚೂರು ಒಂಚೂರಾದರೂ ಎಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ನಾನು ನಿಮಗೆ ಈ ಆಪ್ಷನ್ನ ಕೊಟ್ಟಿದ್ದೀನಿ. ಹಾಗಂತ ಹೇಳ್ಬಿಟ್ಟು ಹೊಸ ಹೊಸ ಬೇರೆ ಬೇರೆ ಐ ಡಿನ ಕ್ರಿಯೇಟ್ ಮಾಡೋದಾಗಿರ್ಬೋದು, ಐ ಡಿಯಿಂದ ಚಾನಲ್ನ ಕ್ರಿಯೇಟ್ ಮಾಡೋದಾಗಿರ್ಬೋದು, ಫೇಕ್ I D create ಮಾಡಿ ನಿಮ್ಮ ಚಾನಲ್ನ ಗ್ರೋ ಮಾಡ್ಕೊಳ್ಳುವಂಥ ಸಾಹಸಕ್ಕೆ ಹೋಗೋಕೆ ಹೋಗ್ಬೇಡಿ. ಮುಂದೆ ನಿಮ್ಮ ಚಾನಲ್ಗೆ ಎಫೆಕ್ಟ್ ಆಗೋದು. ನಾನೇ ಹೇಳ್ತಾ ಇರೋದು, ನಿಮ್ಮ ಒಂದು family friends, family related, friends related ಯಾರಾದರೂ ಇದ್ದರೆ, ಹೊಸಬ್ರು ಹೊಸಬ್ರು ಇದ್ದರೆ, ನೀವು ಊರಿಗೆ ಹೋಗಿರ್ತೀರಾ, ಮದುವೆಗೆ ಹೋಗಿರ್ತೀರಾ, ಸಮಾರಂಭಗಳಿಗೆ ಹೋಗಿರ್ತೀರಾ, ಸೊ ಅಲ್ಲಿ ನಿಮಗೆ ಹೊಸ ಹೊಸ ಫ್ರೆಂಡ್ಸ್ ಆಗ್ತಾ ಇರ್ತಾರೆ. ಅವ್ರ ಜೊತೆಗೆ ಸ್ವಲ್ಪ ಆತ್ಮೀಯತೆ ಅಂತ ಮಾಡ್ಕೊ ಮಾತಾಡಿಕೊಂಡು ನಿಮ್ಮ ಚಾನಲ್ ಬಗ್ಗೆ ಹೇಳಿ, ನಾವು ಈ ಥರ ಒಂದು ನಮ್ಮ ಚಾನಲ್ ಮೇಲೆ ಈ ಥರ ವೀಡಿಯೋಸ್ನ ಹಾಕ್ತಾ ಇರ್ತೀವಿ, ಸೊ ಸಪೋರ್ಟ್ ಮಾಡಿ ಅಂತ ಅವ್ರಿಗೆ ಹೇಳಿ ಅವರ ಪರ್ಮಿಷನ್ ತೊಗೊಂಡು ನೀವು ನಿಮ್ಮ ಚಾನಲ್ ನಿಮ್ಮ ಒಂದು ಚಾನಲ್ನ ನೀವು ಹೋಗ್ಬಿಟ್ಟು subscribe ಮಾಡಿದ್ರೆ ನೀವು ಹಾಕುವಂಥ ವೀಡಿಯೋಗಳೆಲ್ಲ ನೋಟಿಫಿಕೇಶನ್ ಅವ್ರಿಗೆ ಹೋಗ್ತಾ ಇರುತ್ತೆ. ನೀವು ಹಾಕಿರೋ ಒಂದು ಹತ್ತು ವೀಡಿಯೋ ನೋಟಿಫಿಕೇಶನ್ ಅವ್ರಿಗೂ ಅವ್ರಿಗೆ ಹೋದಾಗ ಅದರಲ್ಲಿ ಒಂದು ವೀಡಿಯೋನಾದರೂ ಅವರು ಓಪನ್ ಮಾಡಿ ನೋಡೇ ನೋಡ್ತಾರೆ. ಅದೇ ನಾವು subscribe ಮಾಡದಿಲ್ಲದೆ ಹೋದರೆ ಅವ್ರಿಗೆ ನೋಟಿಫಿಕೇಶನ್ ಹೋಗಲ್ಲ, ನಾವು ಎಲ್ಲಿಂದ ವೀಡಿಯೋ ಮಾಡ್ತಾ ಇದ್ವಿ, ನಮ್ಮ ಚಾನಲ್ ಇದೆ ಅನ್ನೋದು ಅವರಿಗೆ ಗೊತ್ತಾಗೋದಿಲ್ಲ. ಸೊ ಈ ಥರ ಕೆಲವೊಂದಿಷ್ಟು ಟ್ರಿಕ್ಸ್ನ ಉಪಯೋಗಿಸ್ಕೊಂಡು ನೀವೇ ಸ್ವಲ್ಪ ತಲೆ ಓಡಿಸ್ಕೊಂಡು ನೀವು ನಿಮ್ಮ ಚಾನಲ್ನ ಗ್ರೋ ಮಾಡ್ಕೋಬೋದು. ಆದಷ್ಟು ತಾಳ್ಮೆ ಕಳ್ಕೊಳಕ್ಕೆ ಹೋಗ್ಬೇಡಿ, ನಂಬಿಕೆ ಬಿಡೋಕೆ ಹೋಗ್ಬೇಡಿ, ಯಾರಾದರೂ ಏನಾದರೂ ಅಂತಾರೆ ಅನ್ನೋ ತಲೆ ಅನ್ನೋ ಅಂಥ ಮಾತುಗಳಿಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮ ಮೇಲೆ ನೀವು ಆತ್ಮವಿಶ್ವಾಸ ಇಟ್ಕೊಂಡು ನಿಮ್ಮ ಚಾನಲ್ ಮೇಲೆ ವಿಡಿಯೋನ ಅಪ್ಲೋಡ್ ಮಾಡಿ ಚಾನಲ್ನ ಕ್ರಿಯೇಟ್ ಮಾಡೋದಾದ್ರೆ ಮಾಡ್ಬೋದು. ಮಾಡಿ ನಿಮ್ಮ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಹೋದರೆ ಒಂದಲ್ಲ ಒಂದು ದಿನ ನಮ್ಮ ಚಾನಲ್ ರೀಚ್ ಆಗೇ ಆಗುತ್ತೆ, ಗ್ರೋ ಆಗೇ ಆಗುತ್ತೆ ಅನ್ನೋವಂಥ ಒಂದು ನಂಬಿಕೆ ನಿಮ್ಮಲ್ಲಿದ್ದರೆ ಸಾಕು. ಸೊ ಹೋಪ್ ನಿಮಗೆ ಇವತ್ತಿನ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಾನು ಹೇಳಿರುವಂಥ ಈ ಎಲ್ಲ ಮಾಹಿತಿಗಳನ್ನು ನೀವು ಫಾಲೋ ಮಾಡ್ಕೊಂಡು ಬಂದರೆ ನಿಮ್ಮ ಚಾನಲ್ ಗ್ರೋ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಗ್ರೋ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಚಾನಲ್ ಗ್ರೋ ಆಗುತ್ತೆ. ಸೊ ಟ್ರೈ ಮಾಡಿ ನೋಡಿ, ಒಂದು ಸ್ವಲ್ಪನಾದರೂ ನಿಮಗೆ ಹೆಲ್ಪ್ ಆಗೇ ಆಗುತ್ತೆ, ಗ್ರೋ ಆಗೇ ಆಗುತ್ತೆ, ನಿಮ್ಮ ಚಾನಲ್ ರೀಚ್ ಆಗುತ್ತೆ. ಸೊ ಎಲ್ರಿಗೂ ಕೂಡ ಆಲ್ the best. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. I hope ನಿಮಗೆ ಇವತ್ತಿನ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ವಿಡಿಯೋಗೆ ಲೈಕ್ನ ಕೊಟ್ಟು ನನ್ನ ಚಾನಲ್ಗೆ ಹೊಸದಾಗಿ ಯಾರಾದರೂ ಬಂದಿದ್ದರೆ ಪ್ಲೀಸ್ subscribe ಮಾಡ್ಕೊಳ್ಳಿ. subscribe ಮಾಡಿಕೊಂಡು ಆಲ್ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಹೊಸ ಹೊಸ ಇನ್ಫಾರ್ಮೇಟಿವ್ ಆಗಿರುವಂಥ ವೀಡಿಯೋಸ್ಗಳು ಬಂದು ನಿಮ್ಮ ನಿಮ್ಮ ಮೊಬೈಲ್ಗೆ ತಲುಪುತ್ತೆ, ನೀವು ಕೂಡ ನೋಡ್ಕೋಬಹುದು. ಮತ್ತು ಸಿಗ್ತೀನಿ ಒಂದು ಇನ್ಫಾರ್ಮೇಷನ್ ವೀಡಿಯೋದೊಂದಿಗೆ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ, ನಿಮಗೆ ಏನಾದರೂ ಪ್ರಶ್ನೆ ಕೇಳೋದಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಪ್ರಶ್ನೆ ಕೇಳಿ. ಮತ್ತು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ತೆ.